ಭ್ರಷ್ಟಾಚಾರದ ವಿರುದ್ಧ DK Shivakumar ಮಾತಾಡೋದಕ್ಕೆ ನಾಲ್ಗೆ ಬರಬಾರ್ದು, ಆದರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಭ್ರಷ್ಟಾಚಾರದ ವಿರುದ್ಧ. ಯಾಕಂದ್ರೆ ಭ್ರಷ್ಟಾಚಾರದ ವಿರುದ್ಧ ಮಾತನಾಡೋದು, ಯಾಕಂದರೆ DK Shivakumar ಭ್ರಷ್ಟಾಚಾರ ಮರ್ತೋಗಿದ್ದಾರೆ ಇವಾಗ ಜನ. ಅವರು SM Krishna ಟೈಮಲ್ಲಿ ಎಂತೆಂಥ ಭ್ರಷ್ಟಾಚಾರದ ಹಗರಣಗಳಿದೆ ಗೊತ್ತಾ DK Shivakumar ಅವ್ರದ್ದು. ಧನಂಜಯ ಈ ಸಾರಿ ಯಾವನು ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋದ್ನಲ್ಲ, ಅದೇ ಥರದ MSIL case ಇದೆ, ಎಷ್ಟೋ ಏನು ಡಿನೋಟಿಫಿಕೇಶನ್ ಕೇಸ್ ಇದೆ. DK Shivakumar Yediyurappa ಇಬ್ಬರು ಸೇರಿ ಜೈಲ್ಗೆ ಹೋಗ್ಬೇಕು, ಆ ಥರದ ಪ್ರಕರಣಗಳಿದೆ. ಆದರೆ ಎಲ್ಲ ಮುಚ್ಚಾಗ್ತಾ ಆಗಿದೆ, ಹಳೆವಾಗ್ಬಿಟ್ಟಿವೆ. ಜನಾರ್ದನ್ ರೆಡ್ಡಿಗೆ ಇಷ್ಟು ಓಪನ್ ಅಂಡ್ ಶೆಟ್ ಕೇಸಲ್ಲಿ ಗಡಿಯನ್ನೇ ಕಿತ್ತಾಕ್ಬಿಟ್ಟು, ಕರ್ನಾಟಕದ ಗಡಿಯನ್ನೇ ಕಿತ್ತು, ಏನು ಕರ್ನಾಟಕ ಆಂಧ್ರದ ಗಡಿಯನ್ನೇ ಕಿತ್ತು ಆಂಧ್ರದಲ್ಲಿ ಪರ್ಮಿಷನ್ ತಗೊಂಡು ಕರ್ನಾಟಕದಲ್ಲಿ ಗಣಿಗಾರಿಕೆ ಮಾಡಿರೋ ಇಷ್ಟು ಸಾಕ್ಷ್ಯಾಧಾರಗಳಿದ್ರು 16 ವರ್ಷ ಆದಮೇಲೆ ಜೈಲಾಗಿರೋದು ಜನಾರ್ದನ್ ರೆಡ್ಡಿಗೆ.
ಆಯಿತು, ಹೌದು.
ಇನ್ನು ಇವ್ರದ್ದು ಅಂತನೂ ಇನ್ನೂ ಎಲ್ಲೆಲ್ಲೋ ಇದೆ. ಎಲ್ಲ BJPಯ ಮೇಲ್ನವ್ರನ್ನೇ ಕಾಂಗ್ರೆಸ್ನವ್ರು ಬುಕ್ ಮಾಡ್ಕೊಂಡಿದ್ದಾರೆ. ನನಗೆ ಗೊತ್ತಿದೆ ಕೆಲವು ಪ್ರಕರಣಗಳಲ್ಲಿ ಕಾಂಗ್ರೆಸ್ನ ದೊಡ್ಡ ದೊಡ್ಡ ಲೀಡರ್ಸ್ ಹೋಗಿ BJPಯವ್ರನ್ನೇ ಬುಕ್ ಮಾಡಿಕೊಂಡು ಕೇಸುಗಳು ED ಗಿಡಿ IT ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಆದರೂ ಇವತ್ತು ಜನರ ಮುಂದೆ ಭ್ರಷ್ಟಾಚಾರ ಯಾವನ ಕೈಯಲ್ಲೂ ನಿಲ್ಸೋಕ್ಕಾಗಲ್ಲ, ನಮ್ಮ ಸರ್ಕಾರನೂ ಭ್ರಷ್ಟಾಚಾರ ಮಾಡುತ್ತೆ, ಹಿಂದಿನ ಸರ್ಕಾರನೂ ಭ್ರಷ್ಟಾಚಾರ ಮಾಡುತ್ತೆ. ಹಾಗಾಗಿ ಜನ ಭ್ರಷ್ಟಾಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ದಿರಾ, ಏನು ಬೇಕೋ ಹೆಂಗೆ ಬೇಕೋ ಹಂಗಿರ್ರಿ, ಲಂಚ ಕೇಳಿದ್ರೆ ಕೊಡಬೇಕಾಗುತ್ತೆ ಅಂತಂದರೆ ಜನ ಬಿಡ್ತಾರ? ಕೈಕಾಲು ಮುರಿತಾರೆ. ಅದಕ್ಕೇನಂತಾರೆ DK Shivakumar ಥರದವರು ಭ್ರಷ್ಟಾಚಾರ, ಹಿರೇಮಠರು ಹೇಳ್ತಾರೆ ಭ್ರಷ್ಟಾಚಾರದ ಅಪರಾವತಾರ ಅಂತ. ಅಂಥವರು ಕೂಡ ನಮ್ಮ ಸರ್ಕಾರ ಭ್ರಷ್ಟಾಚಾರವನ್ನು ಸಹಿಸೋದಿಲ್ಲ, ನಮ್ಮಲ್ಲಿ 0% ಕಮಿಷನ್ ಅಂದೇ ಅಂತಾರೆ.
ಡಿಸ್ಕೌಂಟ್ ಅದರಲ್ಲೂ ಒಬ್ರು ಪಾರ್ಟಿ 40%
ಅಲ್ಲ, ಅಂದರು ಅಂದರು ಬಹಿರಂಗವಾಗಿ ಹೇಳ್ತಾರಾ? ಬಹಿರಂಗವಾಗಿ ಏನು ಹೇಳ್ತಾರೆ? ನಮ್ಮದು ಸಿದ್ದರಾಮಯ್ಯ ಭ್ರಷ್ಟಾಚಾರ ಕೃಪಾಪೋಷಿತ ಮಂಡಳಿಯ ಅಧ್ಯಕ್ಷ ಸಿದ್ದರಾಮಯ್ಯ.
ನಮ್ ಝೀರೋ ಝೀರೋ
ಅದೇ ಕಾರಣದಿಂದಾಗಿಯೇ ಲೋಕಾಯುಕ್ತವನ್ನು ಹಾಳು ಮಾಡಿದ್ದು ಹಿಂದೆ. ಇವತ್ತು ಈ ಮೂಡ ಪ್ರಕರಣ ಸಿದ್ದರಾಮಯ್ಯ ಅವರು ಸಣ್ಣ ವಯಸ್ಸಿಗೆ MLA ಆದರು. ಆಮೇಲೆ ಅವತ್ತಾವತ್ತು ಹೋಗಿ ಲಾಯರ್ಕೆ ಮಾಡಿಲ್ಲ. ಮಾಡಿದಾರಾ?
ಇಲ್ಲ.
ಅವತ್ತು ಬರ್ತಿದ್ದು ಸಂಬಳ ಇವತ್ತಾದರೂ ಒಳ್ಳೆ ಸಂಬಳ ಬರ್ತಾ ಇದೆ MLAಗಳಿಗೆ, ಮಿನಿಸ್ಟರ್ಗಳಿಗೆ. ಆವತ್ತೆಷ್ಟಿತ್ತು? ಅದರಲ್ಲೊಂದು ಗೌರವವಾದ ಜೀವನ ಕಟ್ಕೊಳ್ಳೋಷ್ಟು ಇಷ್ಟಿತ್ತು. ಸಣ್ಣ ಪುಟ್ಟದಾಗ ಏನೋ ಒಂದಷ್ಟು ಇನ್ವೆಸ್ಟ್ ಮಾಡ್ಕೊಂಡಿದ್ರೆ ಒಂದು ಇವತ್ತಿಗೆ ಒಂದು 20-30 ಕೋಟಿನ 40 ಕೋಟಿನ 50 ಕೋಟಿನ ಆಸ್ತಿ ಇರ್ಬೋದಿತ್ತು. ಏನೋ ರಿಯಲ್ ಎಸ್ಟೇಟಲ್ಲೋ ಅಲ್ಲೋ ಎಲ್ಲ ಇನ್ವೆಸ್ಟ್ ಮಾಡಿದರೆ, ಸಂಸಾರನೂ ನಡೆಸ್ಕೊಂಡು ಸಂಬಳದಲ್ಲಿ ಬದುಕಿದ್ದಿದ್ರೆ. ಇವತ್ತು ದೇಶದ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿಗಳಲ್ಲಿ ಸಿದ್ದರಾಮಯ್ಯನೂ ಒಬ್ಬರು. DK Shivakumar ಮಾಡಿರೋ ಅವ್ಯವಹಾರ, ಕುಮಾರಸ್ವಾಮಿ ಮಾಡಿರೋ ಅವ್ಯವಹಾರಗಳು ರಾಜ್ಯಕ್ಕೆಲ್ಲ ಗೊತ್ತಿದೆ ಅವ್ರು ಯಾವ್ಯಾವೆಲ್ಲ ಮಾಡಿದಾರಂತ. ಆದರೆ ಸಿದ್ದರಾಮಯ್ಯ ಮಾತ್ರ ಏನೂ ಮಾಡಿಲ್ಲ ಅಂದ್ಕೊಂಡಿದ್ರು. ಮೂಡ ಹಗರಣದಲ್ಲಿ ನೋಡಿದ್ವಲ್ಲ ನಾವು. ಆದರೆ ಅದನ್ನು ಬಿಟ್ಟು ಸಿದ್ದರಾಮಯ್ಯನವ್ರಿಗೆ ಇಷ್ಟು ಆಸ್ತಿ ಎಲ್ಲಿ ಬಂತು? ಅವರು ಲಾಯರ್ಗೆ ಮಾಡಿಲ್ಲ, ಮಾಡಿದ್ದೆಲ್ಲ ಆಗಿದ್ದೆಲ್ಲ ಬರೀ MLA minister. ಹೆಂಗೆ ಬಂತು ಇವ್ರಿಗೆ? ಕೇಳಬೇಕಲ್ಲ ಎಲ್ಲಾದರೂ. ಸೊ ಹಾಗಾಗಿ ಇಂಥ ಸಿದ್ದರಾಮಯ್ಯನವರು ಕೂಡ ಇವತ್ತು ನಮ್ಮದು ಭ್ರಷ್ಟಾಚಾರದ ವಿರುದ್ಧ ಸರ್ಕಾರ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಸರ್ಕಾರ ಜನನೂ ಅದನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಹೇಳೋದು ಸುಳ್ಳು ಅಂತ. ಅಧಿಕಾರಿಗಳು ಇವ್ರು ಹೇಳೋದು ಸುಳ್ಳು ಅಂತ ನಂಬ್ಕೊಂಡು ಅವರು ಭ್ರಷ್ಟಾಚಾರ ಮಾಡ್ತಾ ತಗೊಂಡೋಗಿ ಕೊಡಬೇಕಾದನ್ನು ಸೂಟ್ ಕೇಸಲ್ಲೋ ಬ್ಯಾಗಲ್ಲೋ ಇವತ್ತೆಲ್ಲ ಏನು ಫೋನ್ ಪೇನೆಲ್ಲ ಪೇ ಮಾಡ್ತಾರೆ.
ಆದರೆ KRS ಪಕ್ಷ ಬಂತು ಅಂದರೆ, ಈ ರೀತಿಲಿ ಬಂತು ಅಂದರೆ, ನಾವೇ ಅಲ್ಲ ಯಾರೇ ಬರಲಿ, ಹಣ ಹೆಂಡಕ್ಕೆ ಬಗ್ಗದೆ ನೀವು ಭ್ರಷ್ಟಾಚಾರವನ್ನು ತೆಗಿಬೇಕು, ನಿರ್ಮೂಲನೆ ಮಾಡಬೇಕು, ಅದಕ್ಕೆ ನಾವು ನಿಮ್ಗೆ ಅಧಿಕಾರ ಕೊಡ್ತಾ ಇದ್ದೀವಿ ಅಂತೇಳಿ ಜನ ಅಂದರೆ ರಾತ್ರೋರಾತ್ರಿ ಅಧಿಕಾರಿಗಳು, ರಾಜಕಾರಣಿಗಳು ಕೂಡ ಬದಲಾಗ್ಬಿಡ್ತಾರೆ. ಇದೇ ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ, ಏನು ಶಿವಕುಮಾರ್ ಈ ಥರದವರೆಲ್ಲನೂ ನಾಳೆಯಿಂದ ಇನ್ನೊಂದಷ್ಟು ಒಳ್ಳೆಯವರಾಗ್ಬಿಡ್ತಾರೆ. ಅವ್ರು ಒಳ್ಳೆಯವರಾಗೋದು ಅಗತ್ಯ ಇಲ್ಲ ಸಮಾಜಕ್ಕೆ. ಹಾಗಾಗಿ ಅವರು ಕೆಟ್ಟವರಾಗ್ತಾ ಇದ್ದಾರೆ, ಸಮಾಜ ಅದನ್ನು ಪ್ರೋತ್ಸಾಹ ಕೊಡ್ತಾ ಇದೆ. ಆದರೆ KRS ಪಕ್ಷ ಆದಾಗ ಜನ ಬಯಸ್ತಾರೆ ಅದನ್ನು. ನೀನಾಗಲಿಲ್ಲ ನಿನ್ನೂ ನಡು ಮುರಿತೀವಿ ಅಂತ ನಮ್ಗೆ ಹೇಳಿರ್ತಾರೆ ಅವತ್ತು, ಅಲ್ವಾ?
ಸರ್, ಈಗ ಅಧಿಕಾರಕ್ಕೆ
ಹಾಗಾಗಿ ಆಗುತ್ತೆ. ಅದಕ್ಕೆ ನೀವು ಹೇಳ್ದಂಗೆ ಒಳ್ಳೆಯ ಶಿಕ್ಷಣ, ಉಚಿತವಾದ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಬಡವರಿಗೆ, ಸರ್ಕಾರಿ ಸ್ಕೂಲ್ಗೆ ಇವಾಗ ಪ್ರೈವೇಟಿಗೆ ಇನ್ನು ಕಾನ್ವೆಂಟ್ಗಳು ಕಳಿಸ್ತಿರುವಂಥವ್ರು ಕೂಡ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸುವಂಥ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆ ನಾವು ಕಟ್ಟಬೇಕು. ಒಳ್ಳೆಯ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳನ್ನು ನಾವು ನಿರ್ಮಾಣ ಮಾಡಬೇಕು. ಭ್ರಷ್ಟಾಚಾರ ತೊಲಗಿಸ್ಬೇಕು. ಇವತ್ತು ಗ್ರಾಮೀಣ ಭಾಗದಲ್ಲಿರುವಂಥ ಬಹಳ ದೊಡ್ಡ ಸಮಸ್ಯೆ ಏನು ಅಂದರೆ ಮದ್ಯವ್ಯಸನ, ಅದನ್ನು ನಿಲ್ಲಿಸಬೇಕು ಅಥವಾ ಹತೋಟಿಗೆ ತರಬೇಕು. ಗ್ಯಾಂಬ್ಲಿಂಗು ವೆಸ್ಟೆಲ್ಲ ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಆಮೇಲೆ ಮುಂದಿನ ದಿನಗಳಲ್ಲಿ ಆಟೋಮೇಷನ್ನು, ಮೆಷಿನೈಸೇಷನ್ ಇವೆಲ್ಲ ಆಗಿ ಬಹುತೇಕ ಜನರಿಗೆ ಏನು ಈಗ ಕೆಲಸ ಮಾಡ್ತಿರೋಷ್ಟು 8 ಗಂಟೆ 10 ಗಂಟೆಗಳ ಕಾಲ ಕೆಲಸ ಮಾಡೋ ಅಗತ್ಯ ಇಲ್ಲ. ಹಾಗಾಗಿ ಅವರಿಗೆ ಅವರ ಜೀವನವನ್ನು ಉತ್ತಮವಾಗಿ ಕಳೆಯೋದಕ್ಕೆ ಬೇಕಾದಂಥ ಕೆಲವೊಂದು ಮಾರ್ಗಗಳನ್ನು ನಾವು ಹುಡುಕಬೇಕು. ಇದು ತುಂಬ ಭಾಳ ವೇಗವಾಗಿ ಬದಲಾಗ್ತಿರುವಂಥ ವ್ಯವಸ್ಥೆ. ಇವತ್ತು ನೋಡಿ, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಬೇಕು ಅಂದರೆ ನಾವೇನು ಕುತ್ಕೊಂಡು ನಾನು 10 ವರ್ಷದಿಂದ ಒಂದು ನಾನು ಯಾವುದೋ ಒಂದು ನನ್ನ ಪ್ರಾಜೆಕ್ಟ್ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅಂದರೆ ಒಂದೊಂದು ಲೈನು ಟೈಪ್ ಮಾಡ್ತಾ ವಿತ್ ಯಾವುದಾದ್ರು ಸ್ಲೈಡ್ಸ್ ಬರೀಬೇಕಾಗಿರುವಾಗ ಸ್ಪೆಲ್ಲಿಂಗು, ಗ್ರಾಮರು, ಬುಲೆಟ್ಸು ಎಲ್ಲ ನೋಡ್ತಾ ಇಮೇಜಸ್ ಎಲ್ಲ ಹಾಕಿ ತೊಂದರೆ ಕೊಡಬೇಕಾಗಿತ್ತು.
ಸ್ಲೈಡ್ ವೈಸ್
ಇವಾಗ ನೀವು 3 ಇನ್ಸ್ಟ್ರಕ್ಷನ್ಸ್ ಕೊಡಿ, please give me a presentation draft for this subject with including this points ಅಂತ ಹಾಕ್ಬಿಡಿ ಒಂದು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಹೇಳಿ ಬಂದ್ಬಿಡುತ್ತೆ. ಇವತ್ತು ನಾಳೆ ನಾನು ಮೊನ್ನೆ ಹೋಗ್ತಿದ್ದಾಗ ಒಬ್ಬ ಮಾಜಿ MLA ಮಾಡಿದ್ದು ನೋಡಿ ನಾನು ಕಲಿತೆ. ನಾನೇನು ಅದನ್ನು ನನಗೆ ಯಾಕಂದ್ರೆ ನಾನು ಸ್ವಂತವಾಗಿ ಬರಿತೀನಿ ಅಂತ. ಆದರೆ ಅವರು ಇವತ್ತು ನಾನು ಯಾವುದೋ ಒಂದು ಸಭೆಗೆ ಹೋಗ್ತಾ ಇದ್ದೀನಿ, ಈ ವಿಚಾರವಾಗಿ ಮಾತಾಡಬೇಕು, ದಯವಿಟ್ಟು ಇದಕ್ಕೊಂದಷ್ಟು ಪಾಯಿಂಟ್ಸ್ ಕೊಡು ಅಂತ ಕನ್ನಡದಲ್ಲಿ ಬರೆದು ಬಿಟ್ರು. ChatGPTಯಲ್ಲಿ ಬಂದ್ಬಿಡ್ತು. ಅವ್ರು ಅದೇ ಪಾಯಿಂಟ್ನ ಓದ್ತಾ ಇದ್ದಾರೆ ಅಲ್ಲಿ. ಸೊ ಇಷ್ಟು ಬದಲಾವಣೆ ಆಗಿದೆ ಸಮಾಜದಲ್ಲಿ.
ಟೆಕ್ನಾಲಜಿ ಬದಲಾವಣೆ.
ಹಾಗಾಗಿ ಬಹಳ ವೇಗವಾಗಿ ನನಗೆ ಪ್ರಕಾರ ಇವತ್ತಿಗೆ ನಮ್ಮದು ಸುಭಿಕ್ಷವಾದ ರಾಜ್ಯ, ಸಮೃದ್ಧವಾದ ರಾಜ್ಯ, 4 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ನಮ್ಮ ರಾಜ್ಯ ಸರ್ಕಾರದ್ದು. ಆ ಬಡತನ ನಿವಾರಣೆಗಾಗಿ ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ, ಸದ್ವಿನಿಯೋಗ ಆಗ್ತಾ ಇಲ್ಲ, ಅದರಿಂದ ಬಡತನ ಇದೆ. ಮೊದಲ ಶತ್ರು ಇವತ್ತು ನಮಗೆ ಭ್ರಷ್ಟಾಚಾರ. ಭ್ರಷ್ಟಾಚಾರ ತೊಲಗಿದ್ರೆ, ರಾಜಕಾರಣ ಬದಲಾದರೆ ನಮ್ಮ ಇಡೀ ವ್ಯವಸ್ಥೆ ರಾತ್ರೋರಾತ್ರಿ ಬದಲಾಗುತ್ತೆ. ಅದು ನಾನು ಸದ್ಯಕ್ಕೆ ಪ್ರಾಮಿಸ್ ಮಾಡುವಂಥದ್ದು. ಯಾವೆಲ್ಲ ರೀತಿಯಲ್ಲಿ ಬದಲಾಗುತ್ತೆ ಅದು ಆವತ್ತು ನಾವು ಜನ ಯಾವುದೇ ಆಗಲಿ, ಸರ್ಕಾರ ಯಾರದ್ದು? ಜನರದ್ದೇ ಅಲ್ವಾ? ಜನ ಮತ್ತು ಸರ್ಕಾರ ಸೇರಿ ಇವತ್ತು ವ್ಯವಸ್ಥೆ ಕಟ್ಕೊಂಡಿರೋದು ಇಂಥ ಭ್ರಷ್ಟ ವ್ಯವಸ್ಥೆಯನ್ನು. ಜನ ಮತ್ತು ಸರ್ಕಾರ ಸೇರಿ ಒಳ್ಳೆಯ ವ್ಯವಸ್ಥೆ ಕಟ್ಕೋಬೋದಲ್ವಾ? ಆವತ್ತಿನ ಜನಕ್ಕೆ ಏನೇನು ಬೇಕಾಗುತ್ತೋ, ಇವತ್ತು ನಾವು ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ತಾ ಇದ್ದೀವಿ, ದೊಡ್ಡ ಸುರಂಗ ಮಾರ್ಗಗಳನ್ನ ಬೆಂಗಳೂರಲ್ಲಿ ಅಂದರ್ ಮಾಡ್ತಾ ಇದ್ದೀವಿ.
ಬೇರೆ ಬೇರೆ ರೀತಿಯಲ್ಲಿ ಬದುಕ್ತಾ ಇದೀವಿ. ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ ಅಂತ ಬಂದಾಗ ಇವೆಲ್ಲ ಮಾಡ್ದಿರಾ ಸಾಧ್ಯವಾದಷ್ಟು ಪೆಟ್ರೋಲು ಡೀಸೆಲ್ ಇಲ್ಲದೆ ಏನು ಬ್ಯಾಟ್ರಿ ಗಾಡಿಗಳಲ್ಲೇ ಮಾಡಬೇಕು, ಪ್ರತಿ ಮನೆ ಮೇಲೇನು ಸೋಲಾರ್ ಸೀಲಿಂಗ್ ಇರಬೇಕು ಅಂತ ಅನ್ನುವಂಥ ಸ್ಥಿತಿ ಬಂತು ಅಂದರೆ ಜನ ಸೇರಿ ಮಾಡಬೇಕಲ್ವ ಜನ ಸರ್ಕಾರ.
ಸೋಲಾರ್ ಪ್ಯಾನಲ್
ಹಾಗಾಗಿ ಇವತ್ತು ಬೆಂಗಳೂರಲ್ಲಿ ಟ್ರಾಫಿಕ್ ಕಳೆಯೋದಕ್ಕೆ ನಾವು ಇಲ್ಲಿ ಸಿಲ್ಕ್ ಬೋರ್ಡಿಂದ ಹಿಡಿದು ಹೆಬ್ಬಾಳ ತನಕ 20,000 50,000 ಕೋಟಿ, 50,000 ಕೋಟಿನಲ್ಲಿ ಅಂಡರ್ಗ್ರೌಂಡ್ ಟನಲ್ ಮಾಡ್ತೀವಿ ಅಂದರೆ ಜನ ಒಪ್ಕೊಳ್ತಾರೆ. ಆವತ್ತು ಒಪ್ಕೊಳ್ಳದೇ ಇರಬಹುದು ಅಲ್ವಾ ಆವತ್ತಿನ ಪರಿಸ್ಥಿತಿ. ಹಾಗಾಗಿ ನ್ಯಾಯ ನೀತಿ ಧರ್ಮದಿಂದ ಬದುಕುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಟ್ಟಬೇಕು. ಅಷ್ಟನ್ನು ಮಾತ್ರ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಾಧ್ಯ. ಹೆಸರು ಹೇಳಿದ್ರೆ ಒಂದಷ್ಟು ಮಟ್ಟಿಗಾದರೂ ಲಂಚ ಭ್ರಷ್ಟಾಚಾರ ನಿಲ್ತಾ ಇದೆಯಲ್ಲ, ಯಾರ ಹೆಸರು ನಿಲ್ತಾ ಇದೆ? ಸಿದ್ದರಾಮಯ್ಯನ ಹೆಸರು ಹೇಳಿದ್ರೆ ಯಾವನಾದ್ರು ಲಂಚ ತಗೊಂಡು ಕಡಿಮೆ ಮಾಡ್ತಾನ? ಅವನು ಯಾವನೊಬ್ಬ ಅಯೋಗ್ಯ ಹಲ್ಕ ಇದನ್ನೆಲ್ಲ ಬಸವ ಕಲ್ಯಾಣದ MLA ಅವನು ಫೋನ್ ಮಾಡಿ ಹೇಳ್ತಾನೆ ತಹಸೀಲ್ದಾರ್ ಆದವನಿಗೂ ಅಥವಾ ಯಾವನಿಗೂ ಅಧಿಕಾರಿಗೆ, ಅವ್ರಿಗೆ 10,000 ಅಂತ ಏನೋ ಹೇಳ್ತಾ ಇದೆಯಂತೆ, 5,000ಕ್ಕೆ ಮಾಡ್ಕೊಟ್ಬಿಡಪ್ಪ.
ಇಲ್ಲ, ಡಿಸ್ಕೌಂಟ್ ಮಾಡ್ಬೋದು ಅಷ್ಟೇ.
ನಾನಾಗಿದ್ರೆ ಚಪ್ಪಲಿ ತಗೊಂಡು ಹೋಗಿ ಹೊಡಿತಾ ಇದ್ದೆ ಅವನಿಗೆ, ತಹಸೀಲ್ದಾರ್ಗೆ ಅಥವಾ ಇನ್ಯಾವನಿಗೋ. ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದಲ್ಲಿ ಬಂದು ಬಡವನಿಗೋ ಅಥವಾ ಇನ್ಯಾವನಿಗೋ ಅಥವಾ ಅಸಹಾಯಕನಿಗೋ ಅಥವಾ ಒಬ್ಬ ನಾಗರಿಕ ಪ್ರಜೆ, ಅವನು ಶ್ರೀಮಂತನೇ ಆಗಿರಲಿ, ಅವನ ಹಕ್ಕು ಕೇಳ್ತಾ ಇದ್ದಾನೆ. ನಿನಗೆ ಸಂಬಳ ಕೊಟ್ಟು ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಸಂಬಳ ಕೊಟ್ಟು ಆಳು ಕಾಳು ಕೊಟ್ಟು ಬಂಗ್ಲೆ ಕೊಟ್ಟು ನಿನಗಿಟ್ಟಿದ್ರೆ ನಾನು ಕೇಳ್ತೀನ ಅಂತೇಳಿ ಬಾರಿಸ್ತಾ ಇದ್ದೆ. ಆಮೇಲೆ ಕೇಸ್ ಹಾಕಿದ್ರೆ ನೋಡ್ಕೊಳ್ಳೋಣ ಅಂತೇಳಿ. ಮುಂದಕ್ಕಾಗುತ್ತೆ ಹೇಗೆ? ನಾನಲ್ಲ, ಬೇರೆಯವ್ರು ಬಾರಿಸ್ತಾರೆ. ಎಲ್ಲ ಅಂದರೆ ಲಂಚ ಕೇಳೋರ್ನ ಚಪ್ಪಲಿ ತೊಗೊಂಡು ಬಾರಿಸ್ತಾರೆ ಜನ. ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ನಮ್ಮ ರಾಜ್ಯ ಇವತ್ತು ಭ್ರಷ್ಟಾಚಾರದಲ್ಲಿ. ಹಾಗಾಗಿ ಬಾರಿಸ್ತಾ ಇದೆ. ಆದರೆ ಈ ಅಯೋಗ್ಯ ಏನು ಮಾಡ್ತಾನೆ? ನಮ್ಮವನು ಕಮ್ಮಿ ಮಾಡ್ಕೊ.
ಹ್ಞೂ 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 ಹ್ಞೂ
ಯಾಕೆ ಇವನು ಆ ತಹಸೀಲ್ದಾರ್ ಹತ್ರ ಈ ಖದೀಮ ಅಧಮ ಮಾಮೂಲು ತಗೊಳ್ತಾನೆ. ಅದಕ್ಕೆ ಇದ ನಮ್ಮ ಎಷ್ಟು ಜನ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು, ಸಾರ್ ಅವನು 10,000 ಕೇಳಿದಾನೆ ಅಂತವ್ರು 10,000 ಕೇಳ್ತಾನ, ಲಂಚ ಕೇಳ್ತಾನ ಅವನು. ಇರು ತಗೋ, ನಾನು ಫೋನ್ ಮಾಡ್ತೀನಿ, ಏಯ್ ಯಾಕಪ್ಪ ಲಂಚ ಕೇಳ್ತಾ ಇದೆಯಾ, ಇದೇ ಕೊನೆ, ಇನ್ನೊಂದ್ಸಲ ನನಗೆ ಯಾರಾದರೂ ಹೇಳಿದ್ರು ಚೆನ್ನಾಗಿರೋದಿಲ್ಲ, ಏನೋ ಮೊದಲನೇ ಸಲ ವಾರ್ನಿಂಗ್ ಮಾಡಿಬಿಡ್ತಾ ಇದ್ದೀನಿ, ಯಾವತ್ತಿನ ಮೇಲೆ ಲಂಚ ತಗೊಳ್ಬೇಡ, ಈಗ ಅವ್ನು ಕೆಲಸ ಮಾಡಿ ಕಳಿಸು ಅಂತ ಹೇಳಬೇಕು. ಏನು ಮಾಡ್ತಾರೆ? ಬ್ರೋಕರ್ ಡಿಸ್ಕೌಂಟ್ ಕೊಡಿಸ್ತಾ ಇದ್ದಾರೆ.
ಡಿಸ್ಕೌಂಟು
ಇವ್ರು ಯಾರು? ಪಿಂಪ್ಗಳು, ತಲೆ ಹಿಡುಕರು ಅಂತಾರೆ ಕನ್ನಡದಲ್ಲಿ, ನಿಮ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ.
ಗೊತ್ತು ಗೊತ್ತು, ನೀವು ಹೇಳಿದ್ದೆ ಸರ್, ಅದು ತಲೆ ಹಿಡಿಯೋದು.
ಏನು ತಲೆ ಹಿಡುಕರು ಅಂದರೆ? ಹೆಣ್ಣು ಮಕ್ಕಳಿಗೆ ಯಾರೋ ಪಾಪ ಲೈಂಗಿಕ ಕಾರ್ಯಕರ್ತರೋ ಯಾರೋ ಇದ್ದರೆ ಪಿಂಪ್ ವೈಶ್ಯವೃತ್ತಿ ಮಾಡ್ತಿರೋರು, ಅವ್ರ ಹತ್ರ ಗಿರಾಕಿಗಳನ್ನ ಕರ್ಕೊಂಡು ಹೋಗೋ ನಾಜೂಕ ಏನಿದ್ರೆ ಪಿಂಪ್ಗಳು, ತಲೆ ಹಿಡುಕರು ಅಂತಾರೆ, ಗಿರಾಕಿಗಳು ಅಂತಾರೆ.
ಹೌದು ಹೌದು, ಪಿಂಪು ಅವೆಲ್ಲ ಒಂದೇ ಅರ್ಥ ಬರ್ತದೆ. ಹಾಂ
ಈ ಥರ ಗಿರಾಕಿಗಳನ್ನ ಹಿಡ್ಕೊಂಡು ಅಂತಾರೆ ಇವತ್ತು ನಮ್ಮ ಜನಪ್ರತಿನಿಧಿಗಳು ರಾಜಕಾರಣದಲ್ಲಿರೋರು. ಸೊ ಹಾಗಾಗಿನೇ ಇವತ್ತು ಅದಕ್ಕೆ ವಿರುದ್ಧವಾಗಿ ಒಂದು ಸಮಾಜನೇ ಅದನ್ನು ಒಪ್ಕೊಂಡ್ಬಿಟ್ಟಿದೆ ಒಂದು ರೀತಿಯಲ್ಲಿ, ಅದ್ರ ವಿರುದ್ಧವಾಗಿ ನಾವು ಒಂದು ಹೋರಾಟ ಮಾಡ್ತಾ ಇದ್ದೇವೆ ಅಷ್ಟೇ.
ಸರ್, ಇದೇ ಪ್ರಶ್ನೆ. ಈಗ ನೀವು ಸಮಾಜದಲ್ಲಿ ಎಲ್ಲರೂ ಅದೇ ಥರ ನೀವು ಹೇಳಿದ್ರೆ ಡಿಸ್ಕೌಂಟ್ ಕೊಡಿಸ್ತಾರೆ.
ಕೊಡಿಸ್ತಾರೆ, ಅವರೇ ದೊಡ್ಡ ಮನುಷ್ಯರು.
ನೀನು ಅವರೇ ದೊಡ್ಡ ಮನುಷ್ಯ, ಏಯ್ ಹೆಂಗ 10,000 ಆಗೋದು, ನಿನಗೆ 5,000 ಮಾಡಿಸ್ಕೊಟ್ಟು ನೀನು ಹೋಗು ಅಂತಾರೆ.
ಎಕ್ಸಾಕ್ಟ್ಲಿ, ಹೌದು
ನೀನು ಏನೂ ಇಲ್ದೇ ನನಗೆ ಡಿಸ್ಕೌಂಟ್ ಯಾಕೆ ಕೊಡಬೇಕು, ನಾನು ಯಾಕೆ ಲಂಚ ಕೊಡಬೇಕು ಅಂತ ಕೇಳಿದ್ರೆ, ಲೇ ಅದು ಇಲ್ದೇ ಆಗುತ್ತೆ ಕೆಲಸ ಅಂತ ನಮ್ಮನ್ನೇ ಪಾಪಿಗ ಇದು ಮಾಡಿಸ್ತಾರೆ.
ಅಂತಾರೆ, ಹಂಗಿಸ್ತಾರೆ. ಇವನಿಗೇನು ಗೊತ್ತಿಲ್ಲ, ಇವನಿಗೇನು ಸಮಾಜದಲ್ಲಿ ಬದುಕೋದು ಗೊತ್ತಿಲ್ಲ, ಇವನೇನೋ ಇಶ್ಯೂ ಮಾಡ್ಕೊಂಡ್ಬಿಡ್ತಾನೆ ಅಂತೆಲ್ಲ ಅಂತಾರೆ.
ಗೊತ್ತಿಲ್ಲ ಇವನಿಗೆ. ಸೊ.